ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 998 ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 12ನೇ ನವೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಕರ್ನಾಟಕವು ತನ್ನ ಎರಡನೇ ಜಪಾನ್ ಇಂಡಸ್ಟ್ರಿಯಲ್ ಪಾರ್ಕನ್ನು ಎಲ್ಲಿ ಪ್ರಾರಂಭಿಸುತ್ತಿದೆ? Where is Karnataka launching its second Japan industrial park? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ ತನ್ನ ಎರಡನೇ ಜಪಾನ್ ಇಂಡಸ್ಟ್ರಿಯಲ್ ಪಾರ್ಕನ್ನು ತುಮಕೂರಿನಲ್ಲಿ ಸ್ಥಾಪನೆ ಮಾಡ್ತಾ ಇದೆ. ಸೊ ಇದರ ಬೆನಿಫಿಟ್ಸ್ ಏನಾಗುತ್ತೆ ಮತ್ತು ಇದು ಯಾವ ಇಂಡಸ್ಟ್ರಿಯಲ್ ಕಾರಿಡಾರಲ್ಲಿ ಬರುತ್ತೆ, ಇಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಉತ್ಪನ್ನಗಳು ಯಾವುದು, ಇದೆಲ್ಲ ನಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಸೊ ಆ ಎಲ್ಲ ಪಾಯಿಂಟ್ಸನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಈ ಒಂದು ಜಪಾನಿನ ಇಂಡಸ್ಟ್ರೀಸ್ಗಳನ್ನು ಅಥವಾ ಎರಡನೇ ಇಂಡಸ್ಟ್ರಿಯಲ್ ಪಾರ್ಕನ್ನು ತುಮಕೂರಿನಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಇದು ನಮಗೆ ಆಗ್ತಕ್ಕಂಥ ಬೆನಿಫಿಟ್ ಏನು ಅಂದರೆ ಹೈ ವ್ಯಾಲ್ಯೂ ಮ್ಯಾನುಫ್ಯಾಕ್ಚರಿಂಗ್. Because ನಮಗೆ ಗೊತ್ತು ಜಪಾನ್ ಅಂತಕ್ಕಂಥದ್ದು they are good for high standard ಅಥವಾ ಹೈ ಕ್ವಾಲಿಟಿ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ರಾಷ್ಟ್ರವಾಗಿರುತ್ತೆ. ಸೊ ಅದರಿಂದ ಆ ವ್ಯಾಲ್ಯೂ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಉತ್ಪಾದನೆಯ ಮೌಲ್ಯ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಥವಾ ವಿದೇಶಿ ನೇರ ಬಂಡವಾಳ ಹೂಡಿಕೆ ಅಂತಕ್ಕಂಥದ್ದು ನಮ್ಮ ದೇಶದಲ್ಲಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಇಂಡಿಯಾ ಮತ್ತು ಜಪಾನ್ ಜೊತೆ ಇರ್ತಕ್ಕಂಥ ಈ ಒಂದು ಟ್ರೇಡ್ ಅಥವಾ ವ್ಯಾಪಾರ ಒಪ್ಪಂದಗಳೇನಿರುತ್ತೆ, ಸೊ ಅದು ಇನ್ನೂ ಕೂಡ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ತುಮಕೂರಿನ ಯಾವ ಊರಿನಲ್ಲಿ ಈ ಒಂದು ಪ್ರಾಜೆಕ್ಟ್ ಅನ್ನು ತರ್ತಾ ಇದ್ದಾರೆ ಅಂದ್ರೆ ಅದನ್ನು ನಾವು ವಸಂತ ನರಸಾಪುರ ಅಂತ ಹೇಳ್ತೇವೆ. ಈ ವಸಂತ ನರಸಾಪುರ ಅಂತಕ್ಕಂಥದ್ದು ಚೆನ್ನೈ ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ನ ಒಂದು ಭಾಗವಾಗಿರುತ್ತೆ. ಹಾಗಿದ್ರೆ ಏನಿದು ಇಂಡಸ್ಟ್ರಿಯಲ್ ಕಾರಿಡಾರ್ ಅಂತ ನಾವು ನೋಡೋದಾದ್ರೆ, ನಮ್ಮ ಭಾರತ ದೇಶದಲ್ಲಿ ಈ ಒಂದು ಕೈಗಾರಿಕೆಗಳನ್ನ ಅಭಿವೃದ್ಧಿಗೊಳಿಸಲಿಕ್ಕೆ ಇದುವರೆಗೂ 11 ಇಂಡಸ್ಟ್ರಿಯಲ್ ಕಾರಿಡಾರ್ಸ್ಗಳನ್ನ ಡೆವಲಪ್ ಮಾಡಿರ್ತಾರೆ. ಅದರಲ್ಲಿ ಒಂದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಇದು ಈ ಮ್ಯಾಪಲ್ಲಿ ನೀವು ಇಲ್ಲಿ ನೋಡ್ಬೋದಾಗಿರುತ್ತೆ, ಚೆನ್ನೈ ಟು ಬೆಂಗಳೂರು. ಇದನ್ನು ನಾವು Chennai to Bengaluru industrial corridor ಅಂತ ಹೇಳ್ತೇವೆ. ಸೊ ಈ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ನ ಭಾಗವಾಗಿ ವಸಂತ ನರಸಾಪುರದಲ್ಲಿ ಈಗ ಜಪಾನ್ನ ಎರಡನೇ ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಚೆನ್ನೈ ಟು ಬೆಂಗಳೂರು ಈ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಏನಿದೆ ಇದನ್ನ ನಾವು ಕೊಚ್ಚಿವರೆಗೂ ಎಕ್ಸ್ಟೆಂಡ್ ಮಾಡಿರ್ತಾರೆ. ಕೊಚ್ಚಿವರೆಗೂ ಕೊಯಂಬತ್ತೂರ್ ಮುಖಾಂತರ ಎಕ್ಸ್ಟೆಂಡ್ ಮಾಡಿರ್ತಾರೆ. ಅದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಎರಡನೇ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ವಸಂತ ನರಸಾಪುರದಲ್ಲಿ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಇದರ ಒಟ್ಟು ವಿಸ್ತೀರ್ಣ ಎಷ್ಟಿರುತ್ತೆ ಅಂದ್ರೆ 300 ಎಕರೆ ಪ್ರದೇಶಗಳಲ್ಲಿ ಈ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಈ ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ಡೆವಲಪ್ ಮಾಡಿರ್ತಕ್ಕಂಥವ್ರು Karnataka Industrial Area Development Board ಅಥವಾ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನ ಡೆವಲಪ್ ಮಾಡಲಾಗ್ತಾ ಇರುತ್ತೆ. ಸೊ ಹಾಗಿದ್ರೆ ಇವರು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ ಯಾವ್ದ್ಯಾವ್ದು ಅಥವಾ ಆದ್ಯತೆ ಇರ್ತಕ್ಕಂಥ ಉತ್ಪನ್ನಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಆಟೋಮೇಟಿವ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ದು, ಎಲೆಕ್ಟ್ರಾನಿಕ್ ಗೂಡ್ಸ್ಗಳಾಗಿರ್ಬೋದು, ಮತ್ತು ಪ್ರಿಸಿಷನ್ ಇಂಜಿನಿಯರಿಂಗ್ ಅಥವಾ ನಿಖರ ಇಂಜಿನಿಯರಿಂಗ್ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಉತ್ಪನ್ನಗಳನ್ನು ಇಲ್ಲಿ ಉತ್ಪಾದನೆ ಮಾಡಲಾಗುತ್ತೆ. So with this, let's get into question number 2. ಕರ್ನಾಟಕವು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 2025ರಲ್ಲಿ ತಾಯಂದಿರ ಮರಣದಲ್ಲಿ ಎಷ್ಟು ಶೇಕಡವಾರು ಕಡಿತವನ್ನ ಸಾಧಿಸಿದೆ? Karnataka achieved what percentage reduction in maternal deaths in 2025 compare to previous year? So ನಮ್ಮ ಕರ್ನಾಟಕದಲ್ಲಿ ತಾಯಂದಿರ ಮರಣ ಪ್ರಮಾಣ, so you should know the definition of maternal mortality rate. So 1 lakh live births ಆದಾಗ, ಅಂದರೆ 1 ಲಕ್ಷ ಜೀವಂತ ಜನನಗಳು ಆದಲ್ಲಿ ಆ ಪ್ರೆಗ್ನೆನ್ಸಿ ರಿಲೇಟೆಡ್ ಇಶ್ಯೂಸ್ನಿಂದ, ಅಂದರೆ ಆ ಒಂದು ಗರ್ಭಾವಸ್ಥೆಗೆ ಸಂಬಂಧಿಸಿದ ಕಾರಣಗಳಿಂದ ಎಷ್ಟು ಜನ ತಾಯಂದಿರ ಮರಣ ಆಗುತ್ತೆ, ಅದನ್ನು ನಾವು ಮೆಟರ್ನಲ್ ಮಾರ್ಟಾಲಿಟಿ ಅಥವಾ ತಾಯಂದಿರ ಮರಣ ಪ್ರಮಾಣ ಅಂತ ಹೇಳ್ತೇವೆ. ಸೊ ಫಾರ್ಚುನೇಟ್ಲಿ ಈ ಒಂದು ತಾಯಂದಿರ ಮರಣ ಪ್ರಮಾಣ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಇದೆ. ಹಾಗಿದ್ರೆ 2024ರಿಂದ 2025ಕ್ಕೆ ಹೋಲಿಕೆ ಮಾಡಿಕೊಂಡಾಗ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದುವರೆಗೂ 24% ಕಡಿಮೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದನ್ನು ನಾವಿವಾಗ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಜೊತೆಗೆ ಕಂಪೇರ್ ಮಾಡಬೇಕಾಗಿರುತ್ತೆ. ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳಿಗೆ ನಾವು ತೆಗೆದುಕೊಂಡರೆ ನಮಗೆ ಗೊತ್ತು, 2030ರ ವೇಳೆಗೆ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅನ್ನ ಅಚೀವ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಗುರಿಗಳಿಗೆ ಸಂಬಂಧಪಟ್ಟಂತೆ when we talk about maternal mortality rate, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ತಾಯಂದಿರ ಮರಣ ಪ್ರಮಾಣ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಪ್ರಕಾರ 2030ರ ವೇಳೆಗೆ ನಾವು ಎಷ್ಟು ರಿಡ್ಯೂಸ್ ಮಾಡಬೇಕಾಗಿರುತ್ತೆ ಅಂದ್ರೆ 70 ಅಥವಾ ಲೆಸ್ ದೆನ್ 70, ಅಂದ್ರೆ 1 ಲ್ಯಾಕ್ ಲೈವ್ ಬರ್ತ್ಸ್ ಆದಾಗ ಆ ತಾಯಂದಿರ ಮರಣ ಆಗ್ತಕ್ಕಂಥದ್ದು 70 ಅಥವಾ 70ಕ್ಕಿಂತ ನಾವು ಕಡಿಮೆ ಮಾಡಬೇಕಾಗಿರುತ್ತೆ. ನಮ್ಮ ಕರ್ನಾಟಕ ಈ ಒಂದು ಟಾರ್ಗೆಟ್ ಅನ್ನ ಈಗಾಗಲೇ ಅಚೀವ್ ಮಾಡಿರುತ್ತೆ. ಅಂಡ್ ಇಯರ್ ಆನ್ ಇಯರ್ ನಾವು ತೆಗೆದುಕೊಂಡಾಗ ನಮ್ಮ ಕರ್ನಾಟಕದಲ್ಲಿ ತಾಯಂದಿರ ಮರಣ ಪ್ರಮಾಣ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ನೋಡಿ, 2020-21ರಲ್ಲಿ 714 ಡೆತ್ಸ್ ಆಗಿರುತ್ತೆ. ಸೊ ಅದನ್ನೇ ನಾವು 2024ನ್ನ ತೆಗೆದುಕೊಂಡಾಗ, ಸೊ 2024ರಲ್ಲಿ ಏನೋ ಇದು ಏಪ್ರಿಲ್ ಇಂದ ಡಿಸೆಂಬರ್ವರೆಗೂ ಕೌಂಟ್ ಮಾಡಿದಾಗ 530 ತಾಯಂದಿರ ಮರಣ ಆಗಿರುತ್ತೆ. ಸೊ 714 ಇಂದ 530ವರೆಗೂ ರೆಡ್ಯೂಸ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಈವನ್ ಅದರ್ವೈಸ್ ನೀವು ಇಯರ್ ಆನ್ ಇಯರ್ ಇಲ್ಲಿ ಚೆಕ್ ಮಾಡಿದ್ರು ಕೂಡ ಗ್ರ್ಯಾಜುಯಲಿ ಅದು ಕಡಿಮೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ಕಳೆದ ವರ್ಷದಿಂದ ಈ ವರ್ಷಕ್ಕೆ ನಾವು ಹೋಲಿಕೆ ಮಾಡಿಕೊಂಡಾಗ 24%ದಷ್ಟು ತಾಯಂದಿರ ಮರಣ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So remember the percentage, it is 24% decline compared to previous year in terms of MMR ಅಂತ ನಮಗೆ ಗೊತ್ತಿರಬೇಕಾಗಿರುತ್ತೆ. ನಾವು ಈ ಒಂದು MMR ಅಥವಾ ತಾಯಂದಿರ ಮರಣ ಪ್ರಮಾಣವನ್ನು ಅಚೀವ್ ಮಾಡಲಿಕ್ಕೆ ಒಂದು ಇನಿಷಿಯೇಟಿವ್ ಅನ್ನ ಲಾಂಚ್ ಮಾಡಿದ್ದೇವೆ. ಆ ಇನಿಷಿಯೇಟಿವ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಝೀರೋ ಇನಿಷಿಯೇಟಿವ್ ಅಂತ ಹೇಳ್ತೇವೆ. ಏನಿದು ಝೀರೋ ಇನಿಷಿಯೇಟಿವ್ ಅಂದ್ರೆ, ಸೊ ಇದನ್ನ ಮಿಷನ್ ಝೀರೋ ಅಂತ ಕರೀತಾರೆ. ಇದೆಲ್ಲ ನಮ್ಮ ಎಕ್ಸಾಮ್ಸ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈವನ್ ಎಸ್ಸೇ ರೈಟಿಂಗು ಕೂಡ ವಿಮೆನ್ ರಿಲೇಟೆಡ್ ಬಂದಾಗ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಿಷನ್ ಝೀರೋ ಅಂತ ಲಾಂಚ್ ಮಾಡಿದ್ದಾರೆ. ಇದರ ಉದ್ದೇಶ ಏನು ಅಂದ್ರೆ aiming for zero preventable maternal deaths through systemic intervention. ಅಂದ್ರೆ ಪ್ರಿವೆಂಟಬಲ್ ಅಂದ್ರೆ ಕೆಲವೊಂದನ್ನ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾವ್ದ್ಯಾವ್ದನ್ನ ನಾವು ತಡೆಗಟ್ಟಬಹುದಾಗಿರ್ತಕ್ಕಂಥ ಒಂದು ಸಾವುಗಳೇನಿರುತ್ತೆ ಆ ಸಾವುಗಳನ್ನ ನಾವು ಶೂನ್ಯಕ್ಕೆ ಇಳಿಸ್ತಕ್ಕಂಥ ಒಂದು ಗುರಿಯನ್ನ ಕರ್ನಾಟಕ ಸರ್ಕಾರ ಇಟ್ಕೊಂಡಿರುತ್ತೆ. ಸೊ ಅದನ್ನ ನಾವು ಮಿಷನ್ ಝೀರೋ ಇನಿಷಿಯೇಟಿವ್ ಅಂತ ಕರಿತೇವೆ. ಸೊ ಇವೆಲ್ಲ ಕೂಡ ನಮಗೆ ಈ ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅನ್ನ ಕಡಿಮೆ ಆಗಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಒಂದು ಇನಿಷಿಯೇಟಿವ್ಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಸ್ಪೆಷಲಿಸ್ಟ್ ಡೆಪ್ಲಾಯ್ಮೆಂಟ್ ಅಂದ್ರೆ ತಜ್ಞರ ನಿಯೋಜನೆಯನ್ನ ಮಾಡಿರ್ತಕ್ಕಂಥದ್ದು ಇನ್ನೊಂದು ಕಾರಣವಾಗಿರುತ್ತೆ. All 147 taluk hospitals and 42 community health centres ಅಂದ್ರೆ 147 ತಾಲೂಕುಗಳಲ್ಲಿರ್ತಕ್ಕಂಥ ಈ ಒಂದು ತಾಲೂಕು ಆಸ್ಪತ್ರೆಗಳಾಗಿರ್ಬೋದು, 42 ಸಮುದಾಯ ಆರೋಗ್ಯ ಕೇಂದ್ರಗಳೇನಿರ್ತವೆ. ಸೊ ನಾನೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ with over 30 deliveries per month. So ಅಂದರೆ ಒಂದು ತಿಂಗಳಿಗೆ 30 ಹೆರಿಗೆಗಳನ್ನು ಮಾಡ್ತಕ್ಕಂಥ ನಮ್ಮ ತಾಲೂಕು ಆಸ್ಪತ್ರೆಗಳು ಅಥವಾ ಈ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 3 ಸ್ಪೆಷಲಿಸ್ಟ್ಗಳು ಕಂಪಲ್ಸರಿ ಇರಬೇಕಾಗಿರುತ್ತೆ. ಆ 3 ಸ್ಪೆಷಲಿಸ್ಟ್ಗಳು ಯಾರ್ಯಾರು ಅಂದರೆ ಆನ್ ಒಬ್ಸ್ಟೆಟ್ರಿಷಿಯನ್ ಅಂದರೆ ಪ್ರಸೂತಿ ತಜ್ಞರು, ಅದ್ರ ಜೊತೆಗೆ ಅನಾಸ್ಥೆಟಿಸ್ಟ್ ಅಂದರೆ ಅರಿವಳಿಕೆ ತಜ್ಞರು, ಅಂದರೆ ಸಿಸೇರಿಯನ್ ಮಾಡೋಕ್ಕಿಂತ ಮುಂಚೆ ಅನಾಸ್ಥೇಷಿಯಾ ಕೊಡಬೇಕಾಗಿರುತ್ತೆ. ಸೊ ಅದು ಎಕ್ಸ್ಪರ್ಟ್ಸೇ ಕೊಡಬೇಕಾಗಿರುತ್ತೆ. ಅದ್ರ ಜೊತೆಗೆ ಪೀಡಿಯಾಟ್ರಿಷಿಯನ್, ಆ ಒಂದು ಮಕ್ಕಳ ತಜ್ಞರು. ಸೊ ಮೂರು ತಜ್ಞರನ್ನ ಕಂಪಲ್ಸರಿ ಆ ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತೆ ಈ ಕಮ್ಯುನಿಟಿ ಹಾಸ್ಪಿಟಲ್ಸ್ ಏನಿರುತ್ತೆ, ಸೊ ಅಲ್ಲಿ ಈ 3 ಜನ ತಜ್ಞರನ್ನ ಈಗ ಏನೋ ಎಂಪ್ಲಾಯ್ ಮಾಡಿರ್ತಾರೆ ಅಥವಾ ಅಲ್ಲಿ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಅದರ ಜೊತೆಗೆ round the clock availability of gynecologist and anesthetist is being ensured. ಅಂದರೆ not just during the working hours, round the clock. ಯಾಕಂದರೆ ಈ ಒಂದು ಡೆಲಿವರಿ ಅಂತಕ್ಕಂಥದ್ದು ಯಾವ ಸಮಯದಲ್ಲಿ ಬೇಕಾದರೂ ಆಗ್ಬೋದಾಗಿರುತ್ತೆ. ಸೊ ಇದನ್ನು ಎನ್ಶೂರ್ ಮಾಡ್ಕೊಳ್ಳಿಕ್ಕೆ ಈ ಸ್ತ್ರೀರೋಗ ತಜ್ಞರು ಮತ್ತು ಅರಿವಳಿಕೆ ತಜ್ಞರನ್ನು 24 ಗಂಟೆಯು ಅವೈಲಬಲ್ ಇರೋ ಥರ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇನ್ನು ಬ್ರಾಡರ್ ಕಾಂಟೆಕ್ಸ್ಟ್ ಅನ್ನ ನಾವು ನೋಡೋದಾದ್ರೆ, ಅಂದ್ರೆ ನಮ್ಮ ಕರ್ನಾಟಕವನ್ನ ನಮ್ಮ ಭಾರತ ದೇಶದ ಆವರೇಜ್ ಜೊತೆ ನಾವು ಕಂಪೇರ್ ಮಾಡೋದಾದ್ರೆ, ಕರ್ನಾಟಕದಲ್ಲಿ ಮೆಟರ್ನಲ್ ಮಾರ್ಟಾಲಿಟಿ ರೇಷಿಯೋ ಅಂತಕ್ಕಂಥದ್ದು 1 ಲ್ಯಾಕ್ ಲೈವ್ ಬರ್ತ್ಸ್ ಆದಾಗ ಪ್ರಸ್ತುತವಾಗಿ 57 ಇರುತ್ತೆ. ಅಂದರೆ 1 ಲಕ್ಷ ಜೀವಂತ ಜನನಗಳು ಆದಲ್ಲಿ 57 ತಾಯಂದಿರು ಮರಣ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದನ್ನೇ ನಾನು ಹೇಳಿದ್ದು, SDG ಗೋಲ್ ಇರ್ತಕ್ಕಂಥದ್ದು 70, ನಾವು ಆಲ್ರೆಡಿ 70ಗಿಂತ ಕಡಿಮೆ ಅಚೀವ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ 70ಗಿಂತ ಕಡಿಮೆ ತಂದಿರ್ತಕ್ಕಂಥದ್ದು ಅದೊಂದು ಅಚೀವ್ಮೆಂಟ್ ಆಗಿ ನಾವು ನೋಡ್ಬೋದಾಗಿರುತ್ತೆ. But better than national average, but still behind some southern states. ಅಂದರೆ ನಮ್ಮ ರಾಷ್ಟ್ರೀಯ ಸರಾಸರಿಗಿಂತ ನಾವು ಚೆನ್ನಾಗಿದ್ದೇವೆ. ಅಂದರೆ ಟೋಟಲ್ ಇಂಡಿಯಾವನ್ನು ತೆಗೆದುಕೊಂಡಾಗ ಕರ್ನಾಟಕ ರಾಜ್ಯ ಮೆಟರ್ನಲ್ ಮಾರ್ಟಾಲಿಟಿ ರೇಟಲ್ಲಿ ಉತ್ತಮವಾಗಿರುತ್ತೆ. ಬಟ್ ದಕ್ಷಿಣದ ರಾಜ್ಯಗಳನ್ನು ತೆಗೆದುಕೊಂಡಾಗ ಕರ್ನಾಟಕವೇ ಅತ್ಯಂತ ಲೋಯೆಸ್ಟ್. ಅಂದರೆ ಬೇರೆ ರಾಜ್ಯಗಳಲ್ಲಿ ನಮಗಿಂತ ಕಡಿಮೆ ಮೆಟರ್ನಲ್ ಮಾರ್ಟಾಲಿಟಿ ರೇಟನ್ನು ಅಚೀವ್ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ನಮ್ಮ ಒಂದು ಗುರಿ ಏನಂದರೆ 40 by 2027, ಅಂದರೆ 2027ರ ವೇಳೆಗೆ ಈ ಮರಣ ಪ್ರಮಾಣವನ್ನು 40ಕ್ಕೆ ಇಳಿಸ್ಬೇಕಂತಕ್ಕಂಥದ್ದು ನಮ್ಮ ಗುರಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. So with this, let's get into question number 3. ವಿಶ್ವಸಂಸ್ಥೆಯ ಜಲ ಸಮಾವೇಶಕ್ಕೆ ಮೊದಲು ಸಹಿ ಹಾಕಿದ ದಕ್ಷಿಣ ಏಷ್ಯಾದ ದೇಶ ಯಾವುದು? So which South Asian country became the first to accede UN Water Convention? So ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ಒಂದು ವಾಟರ್ ಕನ್ವೆನ್ಷನ್ ಇದೆ. ಈ ವಾಟರ್ ಕನ್ವೆನ್ಷನ್ಗೆ ಸಹಿ ಹಾಕಿರ್ತಕ್ಕಂಥ ದಕ್ಷಿಣ ಏಷ್ಯಾದ ಮೊದಲ ರಾಷ್ಟ್ರ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಾಂಗ್ಲಾದೇಶ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ಈವನ್ ಭಾರತ ರಾಷ್ಟ್ರ ಕೂಡ ಈ ಒಂದು ಕನ್ವೆನ್ಷನ್ಗೆ ಸೇರಿಕೊಂಡಿರೋದಿಲ್ಲ. ಹಾಗಿದ್ರೆ UN water convention ಅಂದ್ರೆ ಏನು, ಇದರಿಂದ ಆ ದೇಶಕ್ಕೆ ಆಗ್ತಕ್ಕಂಥ ಬೆನಿಫಿಟ್ಸ್ ಏನು ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಈಗ Bangladesh officially became the first South Asian country to accede to UN Water Convention. So UN ಅಥವಾ ವಿಶ್ವಸಂಸ್ಥೆಯ ಜಲ ಸಮಾವೇಶಕ್ಕೆ ಸಹಿಯನ್ನ ಹಾಕಿರ್ತಕ್ಕಂಥ ಅಥವಾ ಸೇರಿಕೊಂಡಿರ್ತಕ್ಕಂಥ ದಕ್ಷಿಣ ಏಷ್ಯಾದ ಮೊಟ್ಟ ಮೊದಲ ರಾಷ್ಟ್ರವಾಗಿ ನಾವು ಬಾಂಗ್ಲಾದೇಶವನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಕನ್ವೆನ್ಷನ್ ಏನಿದೆ, UN water convention ಏನಿದೆ, ಇದರ ಬಗ್ಗೆ ನಾವು ಮಾಹಿತಿಯನ್ನ ಡಿಸ್ಕಸ್ ಮಾಡೋದಾದ್ರೆ ಇದರ ಫುಲ್ ನೇಮ್ ನಮಗೆ ಗೊತ್ತಿರಬೇಕಾಗಿರುತ್ತೆ. Convention on the Protection and Use of Transboundary Water Courses and International Lakes ಅಂತ ಕರಿತೇವೆ. ಅಂದ್ರೆ ಗಡಿಯಾಚೆಗಿನ ಅಂದ್ರೆ ಸೊ ಇಮ್ಯಾಜಿನ್ ಇದೊಂದು ಕಂಟ್ರಿ, ಇದೊಂದು ಕಂಟ್ರಿ, ಸೊ ಇದು ಕಾಮನ್ ಬಾರ್ಡರ್ ಆಗಿರುತ್ತೆ. ಸೊ ಆ ಒಂದು ನದಿ ಅಂತಕ್ಕಂಥದ್ದು ಎರಡೂ ರಾಷ್ಟ್ರಗಳ ಭಾಗವಾಗಿದ್ದರೆ ಅದನ್ನು ನಾವು ಟ್ರಾನ್ಸ್ ಬೌಂಡ್ರಿ ಅಂತ ಹೇಳ್ತೇವೆ. ಸೊ ಗಡಿಯುದ್ದಕ್ಕೂ ಇರ್ತಕ್ಕಂಥ ಒಂದು ಜಲಾನಯನ ಪ್ರದೇಶಗಳು ಮತ್ತು ಅಂತಾರಾಷ್ಟ್ರೀಯ ಸರೋವರಗಳ ರಕ್ಷಣೆ ಮತ್ತು ಬಳಕೆಯ ಸಮಾವೇಶವನ್ನು ನಾವು UN water convention ಅಂತ ಹೇಳ್ತೇವೆ. ಇನ್ ಶಾರ್ಟ್ ನಾವು UN water convention ಅಂತ ಹೇಳ್ತೇವೆ. ಸೊ ವಿಸ್ತೃತ ರೂಪವಾಗಿ ಇದು ಅದರ ವಿಸ್ತೃತ ರೂಪವಾಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ನಾವು ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥವ್ರು United Nations Economic Commission for Europe. So ಯುರೋಪಿನ ಯುನೈಟೆಡ್ ನೇಷನ್ಸ್ ಎಕನಾಮಿಕ್ ಕಮಿಷನ್ನ ವತಿಯಿಂದ ಈ ಒಂದು ಕನ್ವೆನ್ಷನ್ ಅನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಪರ್ಪಸ್ ಅಥವಾ ಉದ್ದೇಶ ಏನು ಅಂದ್ರೆ promote sustainable use of shared water resources. ಅಂದ್ರೆ ಆ ಒಂದು ಟ್ರಾನ್ಸ್ ಬೌಂಡ್ರಿ ಆಗಿರ್ತಕ್ಕಂಥ ನೀರಿನ ಮೂಲಗಳೇನಿರ್ತವೆ ಆ ಮೂಲಗಳನ್ನ ಸುಸ್ಥಿರವಾಗಿ ಬಳಕೆ ಮಾಡಿಕೊಳ್ಳೋದನ್ನ ಉತ್ತೇಜನ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಕನ್ವೆನ್ಷನ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಅದರ ಜೊತೆಗೆ ಎನ್ಹ್ಯಾನ್ಸ್ ಕ್ರಾಸ್ ಬಾರ್ಡರ್ ಕೋಆಪರೇಷನ್ ಅಂದ್ರೆ ಆ ಒಂದು ಗಡಿಯಾಚೆಗಿನ ಸಹಕಾರವನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಪ್ರಿವೆಂಟ್ ವಾಟರ್ ರಿಲೇಟೆಡ್ ಕಾನ್ಫ್ಲಿಕ್ಟ್ಸ್ ಅಂದ್ರೆ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ನೀರಿಗೆ ಸಂಬಂಧಪಟ್ಟಂತೆ ಸಂಘರ್ಷಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು, support climate adaptation and ecosystem protection ಅಂದ್ರೆ ಹವಾಮಾನ ಹೊಂದಾಣಿಕೆ ಆಗಿರ್ಬೋದು, ಪರಿಸರ ವ್ಯವಸ್ಥೆಯನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ಕೂಡ UN water ಕನ್ವೆನ್ಷನ್ನ ಅಡಿಯಲ್ಲಿ ಬರ್ತಕ್ಕಂಥ ಆಬ್ಜೆಕ್ಟಿವ್ಸ್ ಅಥವಾ ಉದ್ದೇಶಗಳು ಅಂತ ಹೇಳ್ಬೋದಾಗಿರುತ್ತೆ. ಹಾಗಿದ್ರೆ ಬಾಂಗ್ಲಾದೇಶ್ ಈ ಒಂದು ಕನ್ವೆನ್ಷನ್ಗೆ ಸೇರಿಕೊಂಡಿರ್ತಕ್ಕಂಥ ದಿನಾಂಕ ಯಾವುದು ಅಂದ್ರೆ 20 ಜೂನ್ 2025ಕ್ಕೆ ಸೇರಿಕೊಂಡಿರುತ್ತೆ. ಸೊ ಗ್ಲೋಬಲಿ ಈಗ ಇದು 56th country ಆಗುತ್ತೆ. ಅಂದ್ರೆ ಈ ಒಂದು ಕನ್ವೆನ್ಷನ್ಗೆ ಸೇರಿಕೊಂಡಿರ್ತಕ್ಕಂಥ 56ನೇ ರಾಷ್ಟ್ರವಾಗಿ ನಾವು ಬಾಂಗ್ಲಾದೇಶವನ್ನ ನೋಡ್ಬೋದಾಗಿರುತ್ತೆ. ಈಗ ಜಿಯೋಗ್ರಾಫಿಕಲ್ ಕಾಂಟೆಕ್ಸ್ಟ್ ಅಥವಾ ಭೌಗೋಳಿಕ ಸಂದರ್ಭವನ್ನ ನಾವು ತೆಗೆದುಕೊಳ್ಳೋದಾದ್ರೆ ಬಾಂಗ್ಲಾದೇಶವನ್ನ ನಾವು ಒಂದು ಡೆಲ್ಟಾಯಿಕ್ ಕಂಟ್ರಿ ಅಂತ ಹೇಳ್ತೇವೆ. ಡೆಲ್ಟಾಯಿಕ್ ಅಂದ್ರೆ ಈ ನದಿ ಮುಖಜ ಭೂಮಿಗಳಿಂದ ಮಾಡಿರ್ತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. ಹೆಚ್ಚಿನ ನದಿಗಳು ಆ ಸಿಲ್ಟ್ ಅನ್ನ ಏನ್ ಕ್ಯಾರಿ ಮಾಡುತ್ತೆ, ಆ ಮಣ್ಣನ್ನ ಸಂಚಯ ಮಾಡಿರ್ತಕ್ಕಂಥ ಹೆಚ್ಚು ಪ್ರದೇಶಗಳನ್ನ ಹೊಂದಿರತಕ್ಕಂಥ ಒಂದು ರಾಷ್ಟ್ರವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ 57 ಟ್ರಾನ್ಸ್ ಬೌಂಡ್ರಿ ರಿವರ್ಸ್ ಇರುತ್ತೆ. ಟ್ರಾನ್ಸ್ ಬೌಂಡ್ರಿ ಅಂದ್ರೆ ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ಕನೆಕ್ಟ್ ಆಗ್ತಕ್ಕಂಥ 57 ನದಿಗಳಿರುತ್ತೆ. ಸೊ ಅದರಿಂದ ಈ UN convention of water ಏನಿರುತ್ತೆ ಅದು ತುಂಬಾ ಸಿಗ್ನಿಫಿಕೆಂಟ್ ಆಗಿರುತ್ತೆ ಈ ಒಂದು ರಾಷ್ಟ್ರಕ್ಕೆ. ಸೊ ಮೇಜರ್ ರಿವರ್ಸ್ ಬಂದು ಗ್ಯಾಂಜಸ್, ಬ್ರಹ್ಮಪುತ್ರ ಮತ್ತೆ ಮೇಘನ, ಗಂಗಾ, ಬ್ರಹ್ಮಪುತ್ರ ಮತ್ತೆ ಮೇಘನ ಅಂತಕ್ಕಂಥದ್ದು. ಸೊ ಈ ಒಂದು ರಾಷ್ಟ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮುಖ ಟ್ರಾನ್ಸ್ ಬೌಂಡ್ರಿ ರಿವರ್ಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ವಾಟರ್ ಡಿಪ್ಲೊಮೆಸಿ ಅಂದ್ರೆ UN ಕನ್ವೆನ್ಷನ್ಗೆ ಸಹಿ ಹಾಕಿರುವ ಕಾರಣದಿಂದ ಆ ಜಲ ತಾಂತ್ರಿಕತೆ ಅಂತಕ್ಕಂಥದ್ದು ಇನ್ಮೇಲೆ ಸ್ಮೂತ್ ಆಗುತ್ತೆ. ಯಾಕಂದ್ರೆ ವಿಶ್ವಸಂಸ್ಥೆ ಇಂಟರ್ವೀನ್ ಮಾಡೋದ್ರಿಂದ ಆ ಸಂಘರ್ಷಗಳ ಒಂದು ಇಂಟೆನ್ಸಿಟಿ ಏನಾಗುತ್ತೆ ಸೊ ಕಡಿಮೆ ಆಗ್ತಕ್ಕಂಥದ್ದನ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. It enhances Bangladesh's ability to engage in legal and technical cooperation with upstream countries. ಅಂದ್ರೆ ಆ ನದಿಗಳು ಹರಿದುಕೊಂಡು ಬರುವ ರಾಷ್ಟ್ರಗಳೊಂದಿಗೆ ಈ ಬಾಂಗ್ಲಾದೇಶದ ರಾಷ್ಟ್ರೀಯ ಕಾನೂನುಗಳು ಮತ್ತು ತಾಂತ್ರಿಕ ಸಹಕಾರದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಸೊ ಈ ಒಂದು UN ಕನ್ವೆನ್ಷನ್ಗೆ ಸಹಿ ಹಾಕಿರುವ ಕಾರಣದಿಂದ ಅದು ಅವರಿಗೆ ತಮ್ಮ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಅದ್ರ ಜೊತೆಗೆ strengthens its position in regional water sharing negotiations ಅಂದ್ರೆ ಈ ಒಂದು ಪ್ರಾದೇಶಿಕ ಜಲ ಹಂಚಿಕೆ ಮಾತುಕತೆಗಳಲ್ಲಿ ಸೊ ಇದರ ಸ್ಥಾನವನ್ನ ಬಲಪಡಿಸ್ತಕ್ಕಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಇನ್ನು supports early warning systems, flood control and drought mitigation. ಅಂದ್ರೆ ಬರೀ ವಾಟರ್ ಅನ್ನ ಶೇರ್ ಮಾಡ್ಕೊಳ್ತಕ್ಕಂಥದ್ದಲ್ಲ, ಈ ಒಂದು ನೀರಿನ ವ್ಯವಸ್ಥೆಯಿಂದ ಬರ್ತಕ್ಕಂಥ ಒಂದು ವಿಪತ್ತುಗಳೇನಿರುತ್ತೆ, ಫಾರ್ ಎಕ್ಸಾಂಪಲ್ ಮುನ್ನೆಚ್ಚರಿಕೆ ವ್ಯವಸ್ಥೆಗಳನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಪ್ರವಾಹ ನಿಯಂತ್ರಣ ಮತ್ತೆ ಬರ ತಗ್ಗಿಸುವಿಕೆ, ಇದೆಲ್ಲದಕ್ಕೂ ಕೂಡ ವಿಶ್ವಸಂಸ್ಥೆಯ ವತಿಯಿಂದ ಇವರಿಗೆ ಬೆಂಬಲವನ್ನ ನಾವಿನ್ಮೇಲೆ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. And India is not at the part of UN Water Convention, ಅದು ನಿಮಗೆ ಗೊತ್ತಿರಬೇಕಾಗಿರುತ್ತೆ. So with this let's get into question number 2. ಎರಡನೇ WHO ಸಾಂಪ್ರದಾಯಿಕ ಔಷಧಿಗಳ ಜಾಗತಿಕ ಶೃಂಗಸಭೆ ಎಲ್ಲಿ ನಡೆಯಲಿದೆ? So where will the second WHO traditional medicine global summit be held? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ನವದೆಹಲಿಯಲ್ಲಿ ಇದನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಟ್ರೆಡಿಷನಲ್ ಮೆಡಿಸಿನ್ಸ್ ಅಂದ್ರೆ ಸಾಂಪ್ರದಾಯಿಕ ಔಷಧಿಗಳಿಗೆ ಸಂಬಂಧಪಟ್ಟಂತೆ ಒಂದು ಸಮಿಟ್ ಆಗಿರುತ್ತೆ. ಸೊ ಇದಕ್ಕೆ ಭಾರತ ದೇಶವನ್ನೇ ಆಯ್ಕೆ ಮಾಡಿಕೊಂಡಿರೋದಕ್ಕೆ ಒಂದು ರೀಸನ್ ಕೂಡ ಇದೆ. ಆ ರೀಸನ್ ಏನು ಅನ್ನೋದನ್ನ ನಾನು ಮುಂದೆ ಡಿಸ್ಕಸ್ ಮಾಡ್ತೇನೆ. ಸೊ ಇದು ಎರಡನೇ ಬಾರಿಗೆ WHO traditional medicines ಅಥವಾ ಸಾಂಪ್ರದಾಯಿಕ ಔಷಧಿಗಳಿಗೆ ಸಂಬಂಧಪಟ್ಟಂತೆ ಶೃಂಗಸಭೆಯನ್ನ ನವದೆಹಲಿಯಲ್ಲಿ ಕಂಡಕ್ಟ್ ಮಾಡುತ್ತೆ. 17ರಿಂದ 19ನೇ ಡಿಸೆಂಬರ್ ವರೆಗೂ ಈ ಒಂದು ಶೃಂಗಸಭೆಯನ್ನ ಕಂಡಕ್ಟ್ ಮಾಡಲಾಗುತ್ತೆ. ಹಾಗಿದ್ರೆ ಇದರ ಪ್ರಮುಖ ವಿಷಯಗಳು, ಮೇನ್ ಫೋಕಸ್ಡ್ ಏರಿಯಾಸ್ ಯಾವುದು ಅಂತ ನಾವು ನೋಡೋದಾದ್ರೆ, integration of traditional medicine with modern scientific innovation. ಅಂದ್ರೆ ಆ ಒಂದು ಸಾಂಪ್ರದಾಯಿಕ ಔಷಧಿಗಳ ಬಳಕೆ ಏನಿರುತ್ತೆ ಅದನ್ನ ಆಧುನಿಕ ಔಷಧಿ ಶಾಸ್ತ್ರದ ಒಂದಿಗೆ ಅಲೈನ್ ಮಾಡ್ತಕ್ಕಂಥದ್ದು ಅಥವಾ ಹೊಂದಾಣಿಕೆ ಮಾಡ್ತಕ್ಕಂಥದ್ದು ಅಥವಾ ಏಕೀಕರಣ ಮಾಡ್ತಕ್ಕಂಥದ್ದು. And use of artificial intelligence and digital tools in traditional health system. ಅಂದ್ರೆ ಈ ಒಂದು ಸಾಂಪ್ರದಾಯಿಕ ಆರೋಗ್ಯ ವ್ಯವಸ್ಥೆಯಲ್ಲಿ ಕೃತಕ ಬುದ್ಧಿಮತ್ತೆಯನ್ನ ಇಂಟಿಗ್ರೇಟ್ ಮಾಡ್ತಕ್ಕಂಥದ್ದು ಕೂಡ ಇದರ ಉದ್ದೇಶವಾಗಿರುತ್ತೆ. ಅದ್ರ ಜೊತೆಗೆ biodiversity protection and intellectual property rights ಅಂದ್ರೆ ಜೀವ ವೈವಿಧ್ಯತೆ ಸಂರಕ್ಷಣೆ ಮತ್ತು ಬೌದ್ಧಿಕ ಆಸ್ತಿ ಹಕ್ಕುಗಳ ಸಂರಕ್ಷಣೆಯನ್ನ ಮಾಡ್ತಕ್ಕಂಥದ್ದು. Launch of new products, collaborations and global pledges ಅಂದ್ರೆ ಹೊಸ ಉತ್ಪನ್ನಗಳನ್ನ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಸಹಯೋಗಗಳು ಅಂದ್ರೆ ಬೇರೆ ಕಂಟ್ರೀಸ್ಗಳೊಂದಿಗೆ MOUಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಕೆಲವೊಂದು ಪ್ರತಿಜ್ಞೆಗಳನ್ನ ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಸಮಿಟ್ನ ಪ್ರಮುಖ ಉದ್ದೇಶಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಅಂಡ್ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಸಮಿಟ್ ಅನ್ನ ಮಾಡಲಿಕ್ಕೆ ಪ್ರಮುಖ ಕಾರಣ WHO Global Centre for Traditional Medicine ಅಂದ್ರೆ WHO ವತಿಯಿಂದ ಈ ಸಾಂಪ್ರದಾಯಿಕ ಔಷಧಿಗಳಿಗೆ ಸಂಬಂಧಪಟ್ಟಂತೆ ಜಾಗತಿಕ ಕೇಂದ್ರವನ್ನ ನಮ್ಮ ಭಾರತ ದೇಶದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಅದನ್ನೆಲ್ಲಿ ಸ್ಥಾಪನೆ ಮಾಡಿರ್ತಾರೆ ಅಂದ್ರೆ ಗುಜರಾತ್ನ ಜಾಮ್ನಗರ್ನಲ್ಲಿ 2022ರಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. So this is the first and only WHO Global Centre for Traditional Medicine world wide. ಅಂದ್ರೆ ಪ್ರಪಂಚದಾದ್ಯಂತ ಈ ಜಾಗತಿಕ, I mean to say ಸಾಂಪ್ರದಾಯಿಕ ಔಷಧಿಗಳಿಗೆ ಸಂಬಂಧಪಟ್ಟಂತೆ ಮೊದಲ ಮತ್ತು ಏಕೈಕ ಜಾಗತಿಕ ಕೇಂದ್ರವನ್ನಾಗಿ ನಮ್ಮ ಭಾರತ ದೇಶದ ಗುಜರಾತ್ನ ಜಾಮ್ನಗರ್ನಲ್ಲಿ ಸೊ ಈ ಒಂದು ಗ್ಲೋಬಲ್ ಮೆಡಿಸಿನ್ ಸೆಂಟರ್ ಅಥವಾ traditional medicine centre for global centre ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this, let's get into question number 5. 2025ರ Booker ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? Who won the 2025 Booker Prize? See, I am telling it's not International Booker Prize, it is just a Booker Prize ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಸೊ 2025ರ ಈ ಒಂದು ಬೂಕರ್ ಪ್ರಶಸ್ತಿಯನ್ನ ಡೇವಿಡ್ ಜೆಲೆ ಅವರು ವಿನ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅವರು ಬರೆದಿರ್ತಕ್ಕಂಥ ಒಂದು ಕಾದಂಬರಿ, ಅದನ್ನು ನಾವು <clears throat> flesh ಅಂತ ಕರಿತೇವೆ. ಸೊ ಫ್ಲೆಶ್ ಅಂತಕ್ಕಂಥ ಒಂದು ಕಾದಂಬರಿಗೆ 2025ರ ಬೂಕರ್ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಅವರು ಹಂಗೇರಿಯನ್ ಬ್ರಿಟಿಷ್ ಆಥರ್ ಆಗಿರ್ತಾರೆ. ಸೊ ಅವರ ಹೆಸರು ಡೇವಿಡ್ ಜೆಲೆ ಅಂತಕ್ಕಂಥದ್ದು ಅವರ ಹೆಸರಾಗಿರುತ್ತೆ. 2025ರಲ್ಲಿ ಬೂಕರ್ ಪ್ರೈಸ್ ಅನ್ನ ಪಡೆದುಕೊಂಡಿರ್ತಾರೆ. ಯಾವ ನಾವೆಲ್ಗಾಗಿ ಪಡೆದುಕೊಂಡಿರ್ತಾರೆ ಅಂದ್ರೆ ಫ್ಲೆಶ್ ಅಂತಕ್ಕಂಥ ಒಂದು ನಾವೆಲ್ಗಾಗಿ ಪಡೆದುಕೊಂಡಿರ್ತಾರೆ. ಹಾಗಿದ್ರೆ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ಅನ್ನ ನಮ್ಮ ಭಾರತೀಯರು ಪಡೆದುಕೊಂಡಿರ್ತಾರೆ. ಅವರ ಹೆಸರೇನು, ಅವರ ಕೃತಿ ಏನು ಅನ್ನೋದನ್ನ ನೀವು ನಮಗೆ ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. ಹಾಗಿದ್ರೆ what is Booker Prize ಅನ್ನೋದನ್ನ ನಾವು ಡಿಸ್ಕಸ್ ಮಾಡೋದಾದ್ರೆ, ಸೊ ಇದನ್ನ best sustained work of fiction ಅಂದ್ರೆ ಅದು ಕಾಲ್ಪನಿಕ ಕಥೆ ಆಗಿರ್ಬೇಕು. ಕೇವಲ ಕಾಲ್ಪನಿಕ ಕಥೆ ಆಗಿದ್ರೆ ಸಾಕಾಗೋದಿಲ್ಲ, ಅದು ಕರೆಂಟ್ ಸಿನಾರಿಯೋ ಜೊತೆಗೆ ಕನೆಕ್ಟ್ ಆಗಿರ್ತಕ್ಕಂಥ ಒಂದು ನಾವೆಲ್ಸ್ ಏನಿರುತ್ತೆ, ಆ ನಾವೆಲ್ಸ್ಗಳು ಇಂಗ್ಲೀಷಲ್ಲಿ ಬರ್ದಿರ್ಬೇಕಾಗಿರುತ್ತೆ. Published in UK or Ireland. So ಅದು ಕಂಪಲ್ಸರಿ UK ಅಥವಾ ಐರ್ಲ್ಯಾಂಡ್ ಅಲ್ಲಿ ಪ್ರಕಟಗೊಂಡಿರಬೇಕು, ಇಂಗ್ಲೀಷ್ನಲ್ಲಿ ಬರೆದಿರಬೇಕಾಗಿರುತ್ತೆ. ಆ ಒಂದು ಫಿಕ್ಷನ್ ಅಥವಾ ಕಾಲ್ಪನಿಕ ಕಾದಂಬರಿಗಳಿಗೆ ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯನ್ನ ನಾವು ಬೂಕರ್ ಪ್ರೈಸ್ ಅಂತ ಹೇಳ್ತೇವೆ. ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 1969, 1969ರಲ್ಲಿ, originally sponsored by Booker Group. So ಅದನ್ನ ಮೂಲತಃ ಬೂಕರ್ ಗ್ರೂಪ್ ಅಂತ ಇರುತ್ತೆ. ಸೊ ಅವರು ಪ್ರಾಯೋಜಿಸಿದ ಒಂದು ಪ್ರಶಸ್ತಿ ಇದಾಗಿರುತ್ತೆ. ಸೊ ಅದಾದ್ಮೇಲೆ ಇದರ ಪರ್ಪಸ್ ನಾನು ಮುಂಚೆನೆ ಹೇಳಿದಾಗೆ ಲಿಟ್ರಲಿ ಫಿಕ್ಷನ್ ಆಗಿರಬೇಕು, reflects both contemporary relevance and enduring literary quality. ಅಂದ್ರೆ ಆ ಒಂದು ಸಾಹಿತ್ಯದ ಗುಣಮಟ್ಟ ಮತ್ತೆ ಕಂಟೆಂಪ್ರರಿ ಅಂದ್ರೆ ಪ್ರಸ್ತುತ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನ ಪ್ರತಿಬಿಂಬಿಸ್ತಕ್ಕಂಥ ಒಂದು ಕಾದಂಬರಿಗಳೇನಿರ್ತವೆ, ಸೊ ಅವುಗಳಿಗೆ ಮಾತ್ರ ಈ ಒಂದು ಪ್ರಶಸ್ತಿಯನ್ನ ನೀಡ್ತಕ್ಕಂಥದ್ದು. ಸೊ ಇದನ್ನ ಅಡ್ಮಿನಿಸ್ಟರ್ ಮಾಡ್ತಕ್ಕಂಥವ್ರು ಯಾರು ಅಥವಾ ನಿರ್ವಹಣೆ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ the Booker price foundation ಅಂತ ಇದಕ್ಕೋಸ್ಕರ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದನ್ನ ಕರೆಂಟ್ ಸ್ಪಾನ್ಸರರ್, ಪ್ರಸ್ತುತವಾಗಿ ಇದನ್ನ ಪ್ರಾಯೋಜನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಅಂದ್ರೆ ಕ್ರ್ಯಾಂಕ್ ಸ್ಕಾಟ್ ಅಂತ ಹೇಳ್ತವೆ. ಇದೊಂದು ಚಾರಿಟಬಲ್ ಫೌಂಡೇಶನ್ ಆಗಿರುತ್ತೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಕ್ರ್ಯಾಂಕ್ ಸ್ಟಾ ಏನೋ ಸ್ಟಾರ್ಟ್ ಅಂತ ಕರಿತೇವೆ. ಸೊ ಇವರು ಪ್ರಸ್ತುತವಾಗಿ ಈ ಒಂದು ಬೂಕರ್ ಪ್ರಶಸ್ತಿಯನ್ನ ಪ್ರಾಯೋಜಿತರಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ what is the eligibility? ಈ ಒಂದು ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಳ್ಬೇಕಾಗಿದ್ರೆ ಅರ್ಹತೆ ಏನಿರಬೇಕು ಅಂತ ನಾವು ನೋಡೋದಾದ್ರೆ, ನಾವೆಲ್ಸ್ ರಿಟನ್ ಇನ್ ಇಂಗ್ಲಿಷ್, ಅಂದ್ರೆ ಆ ಒಂದು ಕಾದಂಬರಿಗಳನ್ನ ಇಂಗ್ಲಿಷ್ ಭಾಷೆಯಲ್ಲೇ ಬರ್ದಿರ್ಬೇಕಾಗಿರುತ್ತೆ. UK ಅಥವಾ ಐರ್ಲ್ಯಾಂಡ್ನಲ್ಲಿ ಅದು ಪಬ್ಲಿಷ್ ಆಗಿರ್ಬೇಕಾಗಿರುತ್ತೆ. Open to authors of any nationality, ಅಂದ್ರೆ ಯಾವ ಒಂದು ರಾಷ್ಟ್ರದ ಪ್ರಜೆಗಳು ಕೂಡ ಈ ಒಂದು ಏನೋ ಪ್ರಶಸ್ತಿಯನ್ನ ಪಡೆದುಕೊಳ್ಳಿಕ್ಕೆ ಅವರು ಎಲಿಜಿಬಲ್ ಆಗಿರ್ತಾರೆ. ಹಾಗಿದ್ರೆ ಪ್ರಶಸ್ತಿಯಲ್ಲಿ ಏನ್ ನೀಡ್ತಾರೆ ಅಂತ ನಾವು ನೋಡೋದಾದ್ರೆ 50,000 ಪೌಂಡ್ಸ್ ಅನ್ನ ಇಲ್ಲಿ ಪ್ರಶಸ್ತಿಯಾಗಿ ನೀಡಲಾಗುತ್ತೆ. 2,500 pounds to each short list, ಅಂದ್ರೆ ಯಾರ್ಯಾರನ್ನ ಶಾರ್ಟ್ ಲಿಸ್ಟ್ ಮಾಡಿರ್ತಾರೆ ಅವ್ರಿಗೂ ಕೂಡ 2,500 ಪೌಂಡ್ಸ್ ಅಷ್ಟು ಹಣವನ್ನ ನಾವಿಲ್ಲಿ ಪ್ರಶಸ್ತಿಯಲ್ಲಿ ನೀಡ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್, ನಾನು ಇಷ್ಟೊತ್ತು ಡಿಸ್ಕಸ್ ಮಾಡಿರ್ತಕ್ಕಂಥದ್ದು ಕೇವಲ ಬೂಕರ್ ಪ್ರೈಸ್. ಸೊ ಅದೇ ರೀತಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಅಂತ ಕೂಡ ನೀಡಲಾಗುತ್ತೆ. So it honours fictions translated into English. So ನಾನು ಇಷ್ಟೊತ್ತು ಡಿಸ್ಕಸ್ ಮಾಡಿದ್ದು ಆ ಒಂದು ಕಾದಂಬರಿಯನ್ನ ಇಂಗ್ಲಿಷ್ ಭಾಷೆಯಲ್ಲೇ ಮೂಲತಃ ಬರೆಯಬೇಕಾಗಿರುತ್ತೆ. ಬಟ್ ನಾನಿವಾಗ ಹೇಳ್ತಾ ಇರ್ತಕ್ಕಂಥದ್ದು ಯಾವ ಬೇರೆ ಭಾಷೆಯಲ್ಲಿ ಬೇಕಾದರೂ ಬರೆದಿರ್ಬೋದಾಗಿರುತ್ತೆ, ಬಟ್ ಅಲ್ಟಿಮೇಟ್ಲಿ ಅದನ್ನ ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಬೇಕಾಗಿರುತ್ತೆ. And prize money split between author and translator. ಯಾರು ಅದನ್ನ ಬರೆದಿರ್ತಾರೆ ಅವರಿಗೆ ಮತ್ತೆ ಯಾರು ಅದನ್ನ ಭಾಷಾಂತರ ಮಾಡ್ತಾರೆ ಇಬ್ಬರಿಗೂ ಕೂಡ ಆ ಒಂದು ಪ್ರೈಸ್ ಮೊತ್ತ ಏನಿರುತ್ತೆ, ಸೊ ಇಬ್ಬರಿಗೂ ಕೂಡ ಶೇರ್ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number 6. Mitra Shakti 2025 ಜಂಟಿ ಮಿಲಿಟರಿ ವ್ಯಾಯಾಮದಲ್ಲಿ ಯಾವ ಎರಡು ದೇಶಗಳು ಭಾಗವಹಿಸುತ್ತಿವೆ? Which two countries are participating in joint military exercise Mitra Shakti? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾದ ನಡುವೆ ನಡೀತಕ್ಕಂಥ ಒಂದು ಅಭ್ಯಾಸವನ್ನು ನಾವು ಮಿತ್ರಾ ಶಕ್ತಿ ಅಂತ ಕರಿತೇವೆ. ಅಂಡ್ ಈ ವರ್ಷದ ವಿಶೇಷತೆ ಏನು ಅಂದ್ರೆ ಇದು ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ಈ ಒಂದು ಎಕ್ಸಸೈಸ್ ಅನ್ನ ಕಂಡಕ್ಟ್ ಮಾಡಿರ್ತಾರೆ. ಸೊ ಇದು ಇಂಡಿಯಾ ಮತ್ತು ಶ್ರೀಲಂಕಾದ ನಡುವೆ ನಡೀತಕ್ಕಂಥ ಈ ವರ್ಷದ್ದು 11ನೇ ಎಡಿಷನ್ ಆಗಿರುತ್ತೆ, 11ನೇ ಆವೃತ್ತಿ ಆಗಿರುತ್ತೆ. ಸೊ ಇದು ಜಾಯಿಂಟ್ ಮಿಲಿಟರಿ ಎಕ್ಸಸೈಸ್ ಆಗಿರುತ್ತೆ, ಜಂಟಿ ಮಿಲಿಟರಿ ಅಭ್ಯಾಸವಾಗಿರುತ್ತೆ. ಸೊ ಇದು ಬೆಳಗಾವಿ, ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ಸೊ ಈ ಒಂದು ಎಕ್ಸಸೈಸ್ ಅನ್ನ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದರ ಉದ್ದೇಶ ಏನು ಅಂದ್ರೆ ಎನ್ಹ್ಯಾನ್ಸ್ ಕೌಂಟರ್ ಟೆರರಿಸಂ ಸಿನರ್ಜಿ, ಅಂದ್ರೆ ಈ ಒಂದು ಭಯೋತ್ಪಾದನೆಯನ್ನ ನಿಗ್ರಹ ಮಾಡಲಿಕ್ಕೆ ಮಾಡ್ತಕ್ಕಂಥ ಒಂದು ಅಭ್ಯಾಸವಾಗಿ ನಾವು ಇದನ್ನ ಕನ್ಸಿಡರ್ ಮಾಡಬಹುದಾಗಿರುತ್ತೆ. So with this we have completed all the articles and we have come to Inquest challenge number 998. So you can just pause the video here. So this is question number 1 and this is question number 2. So ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸ್ ಅಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I will meet you tomorrow with tomorrow's updates. Till then, keep reading, take care of yourselves and thank you very much for watching this.